Hi, hello, how are you? ಎಲ್ಲರೂ ಹೇಗಿದ್ದೀರಾ? ದೇವರು ನಿಮ್ಮನ್ನು ಆಶೀರ್ವದಿಸಿ ನಡೆಸ್ತಿರುವ ದೇವರಿಗೆ ನಾನು ವಂದನೆಗಳು ಸಲ್ಲಿಸುವನಾಗಿದ್ದೇನೆ. ನೋಡುವ ನಿಮ್ಮೆಲ್ಲರೂ ಕೂಡ ನಾನು ಹೃದಯಪೂರ್ವಕವಾದ ಈ ಶುಭ ಭಾನುವಾರದ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಎಲ್ಲರಿಗೂ ಆ ಶುಭ ಭಾನುವಾರ, ಹ್ಯಾಪಿ ಸಂಡೇ. ದೇವರು ಈ ಭಾನುವಾರದಂದು ನೀವೆಲ್ಲರೂ ಸಂತೋಷವಾಗಿರ್ಬೇಕೆಂದೇಳಿ ದೇವರು ಆರು ದಿನಗಳ ಕಾಲ ಎಲ್ಲಾ ಸೃಷ್ಟಿಗಳನ್ನು ಸೃಷ್ಟಿಸಿ ಕೊನೆಗೆ ದೇವರು ವಿಶ್ರಮಿಸಿಕೊಳ್ಳಬೇಕೆಂದು ಕೊಟ್ಟಂತ ಈ ದಿನಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳುತ್ತೇನೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈ ದಿನದಲ್ಲಿ ನಾವೆಲ್ಲರೂ ಸಂತೋಷವುಳ್ಳವರಾಗಿ ಕುಟುಂಬ ಸಮೇತವಾಗಿ ಮನೆಯಲ್ಲಿ ನಾವು ಸಂಪಾದಿಸಿದ ಹಣವನ್ನು ವ್ಯರ್ಥವಾಗಿ ಮಾಡದೆ ಕುಟುಂಬಕ್ಕೆ ಬೇಕಾದ ಅನುಕೂಲತೆಗಳನ್ನು ಮಾಡಿಕೊಂಡು ಸಂತೋಷವುಳ್ಳವರಾಗಿ ಕುಟುಂಬ ಸಮೇತವಾಗಿ ಜೀವಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸಭೆಗೆ ಹೋಗುವ ಪ್ರತಿಯೊಬ್ಬ ಮಕ್ಕಳು ದಯಮಾಡಿ ಯಾರು ಸಭೆಯನ್ನು ತಪ್ಪಿಸಿಕೊಳ್ಳಬೇಡ್ರಿ, ಖಂಡಿತ ಸಭೆಗೆ ಹೋಗ್ರಿ. ಹಾಗೆ ನೋಡುವ ಯಾರೇ ಆಗಿರಲಿ, ನಿಮಗೆ ಸಮಾಧಾನ ಸಂತೋಷವಾಗಿರ್ಬೇಕೆಂದ್ರೆ ಈ ಭಾನುವಾರ ನಿಮ್ಮ ಅಗಲು ಬಗಲಿರುವಂತ ಸಭೆಗಳಿಗೆ ಒಂದ್ ತಾಸು ಎರಡು ತಾಸು ಹೋಗಿ ಬರ್ರಿ, ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಹಾಗೆ ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯವನ್ನು ಕೂಡ ನಾವು ನೋಡಿಕೊಂಡು ಈ ಭಾನುವಾರ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಸ್ನೇಹಿತರ, ಆತ್ಮೀಯರೇ, ಈ ದಿನ ದೇವರು ಕೊಟ್ಟಂತಹ ವಾಕ್ಯ ಏನಂದ್ರೆ, ಸತ್ಯವೇದದಲ್ಲಿರುವ ಮಾರ್ಕನ್ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಅದರಲ್ಲಿ ಹತ್ತು ಹನ್ನೊಂದನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳುತ್ತದೆ: ಮನೆ ಕಟ್ಟುವವರು ಬೇಡವೆಂದ ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು, ಇದು ಕರ್ತನಿಂದಲೇ ಆಯಿತು, ನಮಗೆ ಆಶ್ಚರ್ಯವಾಗಿ ತೋರುತ್ತದೆ ಎಂಬ ಶಾಸ್ತ್ರವಚನವು ನೀವು ಓದಲಿಲ್ಲವೋ ಅಂದನು. ಸ್ನೇಹಿತರೆ, ಆತ್ಮೀಯರೇ, ಈ ಉದಯ ಕಾಲದಲ್ಲಿ ದೇವರು ತಿಳಿಸುವ ವಾಕ್ಯವೇನೆಂದರೆ, ಕಟ್ಟಡ ಕೆಲಸದಲ್ಲಿರುವಂತಹ ಒಬ್ಬ ಕೆಲಸಗಾರನು ಇದು ಕೆಲಸಕ್ಕೆ ಬರದ ಕಲ್ಲಂದೇಳಿ ಬಿಸಾಕಿರುವಂತ ಕಲ್ಲನ್ನೇ ಸರಿಯಾದ ಕಟ್ಟಡಗಾರನ, ಅಂದ್ರೆ ಸರಿಯಾದ ಜ್ಞಾನ ಇರುವಂತ ಮೇಸ್ತ್ರಿ ಯಾರೇ ಇರ್ತಾರೋ ಅಂತ ಒಬ್ಬ ಮೇಸ್ತ್ರಿ ಖಂಡಿತವಾಗಿ ಅದನ್ನು ಒಂದು ಅಂದ ಚಂದವಾದ ಕಲ್ಲಾಗಿ ರೂಪಿಸಿ ಅದನ್ನು ಮೂಲೆಗಲ್ಲಾಗಿಡುವುದಕ್ಕೆ ಸಾಧ್ಯವಾಗುತ್ತದೆ. ಅದಕ್ಕೆ ಮೇಸ್ತ್ರಿ ಪರ್ಫೆಕ್ಟ್ ಆಗಿರುವಂತ ವ್ಯಕ್ತಿ ಇರಬೇಕು. ಅಂತ ಒಬ್ಬ ದೇವರಾಗಿರುವ ಯೇಸು ಕ್ರಿಸ್ತನು ನಿಜವಾದ ಮೇಸ್ತ್ರಿ ಆಗಿರುವಂತವನಾಗಿದ್ದಾನೆ. ನಮ್ಮ ಆತ್ಮಿಕ ಜೀವನಕ್ಕೆ, ನಮ್ಮ ಕುಟುಂಬ ಜೀವನಕ್ಕೆ, ನಮ್ಮ ಲೌಕಿಕವಾದ ಜೀವನದಲ್ಲಿ ಸರಿಯಾಗಿ ಪಡಿಸಿ ನಮ್ಮನ್ನು ಮೂಲೆಗಲ್ಲುಗಳಾಗಿ ಮುಖ್ಯಸ್ಥರನ್ನಾಗಿ ಇಡುವಂತ ದೇವರಾಗಿರುವ ನಿಜವಾದ ಮೇಸ್ತ್ರಿ ಆದಂತ ಯೇಸು ಕ್ರಿಸ್ತನ್ ಇವತ್ತು ಹೇಳ್ತಾ ಇದ್ದೇನೆ. ನೀವು ಯಾರೇ ಆಗ್ಲಿ ಒಂದು ಬಿಸ್ನೆಸ್ ಮಾಡ್ತಿರೋದು ಅದು ಚಿಕ್ಕದಾಗಿ ನಿಮಗಿರ್ಬೋದು. ಈ ಬಿಸ್ನೆಸ್ ಇಂದ ನನ್ನ ಕುಟುಂಬ ನೋಡೋ ಜನರ ಮುಂದೆ ನನ್ನನ್ನು ನೋಡಿ ನಗುತ್ತಾರೇನೋ ಅನ್ನುವಂತ ನಿಮ್ಮ ಪರಿಸ್ಥಿತಿಗಳು ಇರ್ಬೋದು. ನೀವು ಸೇರಿರುವಂತ ಜಾಬ್ ಚಿಕ್ಕದಾಗಿರುವಾಗ ಅವ್ರು ನಿನ್ನ ನೋಡಿ, ಅಯ್ಯೋ ಅವ್ರು ನನ್ನ ನೋಡಿ ನಗುತ್ತಿದಾರಲ್ಲ ಅಂದೇಳಿ ನೀನು ಅನ್ಕೊಳ್ತಿರ್ಬೋದು.
ಹಾಗೆ ನೀನ್ ನೀನಿರುವಂತ ಮನೆಯನ್ನು ನೋಡಿ, ನೀನು ಬಂಧು ಬಳಗದವರು ನೋಡಿ ಅದನ್ನ ಏ ಇವ್ರ ಮನೆ ಇಷ್ಟೇನಂತ ಹೇಳಿ ತಿಳ್ಕೊಂಡು ಇವತ್ತು ನಗುತ್ತಿರ್ಬೋದು. ಸ್ನೇಹಿತರೆ, ಹೀಗೆ ಎಲ್ಲಾ ಬಿಸ್ನೆಸ್ಗಳಲ್ಲಾಗಿರಲಿ, ನಿಮ್ಮ ಕುಟುಂಬ ಜೀವನದಲ್ಲಿ, ಹಾಗೆ ನಿಮ್ಮ ಓದು, ನಿಮ್ಮ ಮಕ್ಕಳು ಓದುವ ವಿಷಯದಲ್ಲಿ ಕೂಡ, ಅವ್ರ ಮಕ್ಕಳು ಬರೇ ಕನ್ನಡ ಮೀಡಿಯಂನಲ್ಲಿ ಓದಿಸ್ತಿದ್ದಾರೆ, ನನ್ನ ಮಕ್ಕಳು ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿಸ್ತದಂತೆ ನಿಮ್ಮನ್ನು ಯಾರೇ ಆಗಲಿ ಕೀಳವಾಗಿ ನೋಡುತ್ತಿರುವುದಾದರೆ, ದಯಮಾಡಿ ಇವತ್ತು ದೇವರು ಹೇಳ್ತಾ ಇದ್ದಾನೆ, ಅಂಥವರನ್ನು ನಾನು ಮೂಲೆಗಲ್ಲಾಗಿ, ಅಂದ್ರೆ ಬೇಡವೆಂದ ಕಲ್ಲನ್ನೇ ಮೂಲೆಗಲ್ಲಾಗಿ ಮಾಡುತ್ತೇನೆ ಎಂಬುದಾಗಿ ಮಾಡುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಇವತ್ತು ಅದಕ್ಕೆ ಉದಾಹರಣೆ ನಾನೇ. ನಾನು ಯಾವ ಬೇಡ ಕಲ್ ಬೇಡವೆಂಬ ಒಂದು ಲೌಕಿಕವಾದ ಜೀವನದಲ್ಲಿ ನಾನು ಬೇಡವಾದಂಥವನು. ದೇವರು ಇವತ್ತು ನಿಜವಾಗ್ಲೂ ಹೇಳ್ತೇನೆ, ಆತ್ಮಿಕ ವಿಷಯದಲ್ಲಿ ಮೂಲೆಗಲ್ಲಾಗಿ ಇವತ್ತು ದೇವರು ಇಟ್ಟಿದ್ದಾನೆ. ಇಷ್ಟು ಮಾತುಗಳನ್ನು ಮಾತಾಡೋದಕ್ಕೆ ನನಗೆ ಜ್ಞಾನ ಶಕ್ತಿ ನನ್ನದಲ್ಲ, ಇದು ದೇವರು ಕೊಟ್ಟಿರುವಂಥದ್ದು. ಹಾಗೆ ಇವತ್ತು ನಿಮ್ಮ ಬಿಸ್ನೆಸ್ಗಳು ಚಿಕ್ಕದಾಗಿರಲಿ, ನಿಮ್ಮ ವ್ಯಾಪಾರಗಳು ಚಿಕ್ಕದಾಗಿರಲಿ, ನಿಮ್ಮ ಒಂದು ಉದ್ಯೋಗ ಚಿಕ್ಕದಾಗಿರಲಿ, ನಿಮ್ಮ ಮನೆ ಚಿಕ್ಕದಾಗಿರಲಿ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು ಕನ್ನಡ ಮೀಡಿಯಂ ಓದ್ತಿರಲಿ, ಅವೆಲ್ಲರ ದೃಷ್ಟಿಯಲ್ಲಿ ಬೇಡವಾದ ಆಗಿರ್ಬೋದು. ಆದರೆ ದೇವರನ್ನು ನೀವು ಆಶ್ರಯಿಸಿಕೊಂಡರೆ ಅದನ್ನು ಮೂಲೆಗಲ್ಲುಗಳಾಗಿ, ಅಂದ್ರೆ ಮುಖ್ಯವಾದ ಬಿಸ್ನೆಸ್ ಆಗಿ, ಮುಖ್ಯವಾದಂತಹ ದೊಡ್ಡ ಕೆಲಸವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಮಕ್ಕಳ ಕನ್ನಡ ಮೀಡಿಯಂದಲ್ಲಿ ಓದುವಂತ ಮಕ್ಕಳೇ ಉತ್ತಮವಾದ ಜಾಬ್ಗಳನ್ನು ಹೊಂದುವಂತ ರೀತಿಯಲ್ಲಿ ಮಾಡುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ದೇವರು ಹೇಳ್ತಿದ್ದಾನೆ, ಬೇಡವೆಂಬ ಆ ಮನೆ ಕಟ್ಟುವವರು ಬೇಡವೆಂದ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಗಿ ಇದನ್ನು ಕರ್ತನು ಮಾಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಮಕ್ಕಳೇ, ಸ್ನೇಹಿತರೆ, ಆತ್ಮೀಯರೇ, ನಿಮ್ಮ ಸಭೆಗಳು ಇವತ್ತು ಚಿಕ್ಕದಾಗಿದೆಲ್ಲ ನನ್ನ ಸೇವೆ ಎಂದು ಹೇಳಿ ನೀನು ಅನ್ಕೊಳ್ಳೋದು, ಆದರೆ ದೇವರು ನಿನಗೆ ಒಪ್ಪಿಸಿಕೊಟ್ರೆ ಇವತ್ತು ಅದು ಮುಖ್ಯವಾದ ಸಭೆಯಾಗಿ, ಸೇವೆಯಾಗಿ ದೇವರು ಮಾರ್ಪಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ಮನೆ ಕಟ್ಟುವವರು ಬೇಡವೆಂದ ಕಲ್ಲುಗಳನ್ನೇ ಮೂಲೆಗಳಾಗಿ ಮಾಡುವ ದೇವರೇ, ನಿನಗೆ ಸ್ತೋತ್ರ. ಇವತ್ತು ಯಾರೆಲ್ಲ ಕರ್ತನ ಅವ್ರ ಬಿಸ್ನೆಸ್, ಅವ್ರ ವ್ಯವಹಾರ, ಅವರ ಕೆಲಸ ಕಾರ್ಯಗಳಲ್ಲಿ, ಅವ್ರ ಉದ್ಯೋಗಗಳಲ್ಲಿ, ಅವ್ರ ಮಕ್ಕಳ ವಿದ್ಯಾಭ್ಯಾಸಗಳಲ್ಲಿ, ಅವರ ಕುಟುಂಬ, ಅವರ ಮನೆಗಳ ವಿಷಯದಲ್ಲಿ ಕರ್ತನೆ ಅವಮಾನ ಪಡ್ತಾ ಇದ್ದಾರೋ ಜನ, ಅದನ್ನು ನೋಡಿ ಅವರು ಕರ್ತನೆ ಅಯ್ಯ ದುಃಖ ವೇದನೆಯಲ್ಲಿದ್ದಾರೋ ಅಂತರನ್ನ ಇವತ್ತು ಅದರಿಂದ ಬಿಡಿಸಿ ಅವರ ಕೆಲಸಗಳು, ಅವರ ಮನೆಗಳು, ಅವರ ಮಕ್ಕಳ ವಿದ್ಯಾಭ್ಯಾಸಗಳೆಲ್ಲವೂ ಮೂಲೆಗಲ್ಲುಗಳಾಗಿ ಮುಖ್ಯವಾಗಿ ದೊಡ್ಡದಾಗಿ ಮಾರ್ಪಡಿಸಿ ನಿನ್ನ ನಾಮವನ್ನು ಮಹಿಮೆಪಡಿಸಿಕೊಂಡು ನೀನೇ ಮಹಿಮೆ ಹೊಂದಬೇಕೆಂದು ಹೇಳಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಪರಲೋಕದ ಜೀವಳ ಒಳ್ಳೆಯ ತಂದೆ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ.